ನನ್ನ ವಿಚಾರಕ್ಕೆ ವಿಚಾರಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಬೆಸ್ಟ್ ಡೀಲ್ ಬಜಾರ್ ಅನ್ನೋ ಒಂದು ಗ್ರೂಪ್ ಬಗ್ಗೆ ಹೇಳ್ತೀನಿ ಸೊ ಈ ಗ್ರೂಪ್ ಅಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸೇಲ್ ಆಗುತ್ತೆ ಸೊ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ಬೇಗ ಬೇಗನೂ ಹೋಗಿ ಇವ್ರ ಗ್ರೂಪಿಗೆ ಜಾಯ್ನ್ ಆಗಿ ಸೊ ಇವ್ರ ಗ್ರೂಪ್ ಲಿಂಕ್ ಏನೇನಿಲ್ಲಪ್ಪ ಅಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಸೊ ಡೀಲ್ ಬಜಾರ್ ಅಂತ ಒಂದು ಲಿಂಕ್ ಇದೆ ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಇವರು ಡೈರೆಕ್ಟ್ ವಾಟ್ಸಪ್ ಗ್ರೂಪಿಗೆ ನೀವು ಜಾಯ್ನ್ ಆಗ್ತೀರಾ ಸೊ ಅತಿ ಕಡಿಮೆ ಬೆಲೆಯಲ್ಲಿ ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸೇಲ್ ಆಗ್ತಾ ಇದೆ ಸೊ ಬೇಗ ಬೇಗನೂ ಹೋಗಿ ನೀವು ಜಾಯ್ನ್ ಆಗಿ ನೀವು ಆರ್ಡರ್ ಮಾಡಿ ಸೊ ಗ್ಯಾಸ್ ನೀವು ವಿಡಿಯೋ ಸ್ಟಾರ್ಟ್ ಮಾಡೋಣ Fancy on a fast car This is how you make me feel Don't stress me now I got the other dollars I'm feeling it in my bones And if you say that I'm lying to you These habits are killing me I'm just the one to The problem is you They got me overdrawn Fancy on